ಗೋಪಿ ಸ್ವಲ್ಪ ಲೇಟಾಗಿ ಬಂದರು, ಎದ್ದು ನಿಂತ್ಕೊಳ್ಳಿ. ವರ್ಲ್ಡ್ ಫೇಮಸ್ ಗೋಪಿ ಇದ್ದಾರೆ, ಮಿಮಿಕ್ರಿ ಗೋಪಿ. ಇವರಿದ್ದರೆ ನಮ್ಮಲ್ಲಿ ಈಗ ಗೋಪಿ ಇದ್ದರೆ ಯಾರು ಚೀಫ್ ಗೆಸ್ಟ್ ಯಾರನ್ನೂ ಕರೆಯೋದಿಲ್ಲ. ಸಿದ್ದರಾಮಯ್ಯ ಬೇಕಾ? ಸಿದ್ದರಾಮಯ್ಯನ ಮಾಡಿದ್ರು. ಕುಮಾರಸ್ವಾಮಿ ಬೇಕಾ? ಕುಮಾರಸ್ವಾಮಿ ಬೇಕಾ? ಯಾರು ಬೇಕು ನಿಮಗೆ ಪಾಲಿಟಿಷಿಯನ್ ಹೇಳಿ, ಅವ್ರನ್ನ ಕರಿಬೇಕಾದ್ದೇ ಇಲ್ಲ. ನಮ್ಮ ಗೋಪಿನ ಕರೆದ್ರೆ ಸಾಕು, ಅವರು ಅವ್ರ ಹಾಗೆ ಮಾತಾಡ್ತಾರೆ. ಅದರಿಂದ ನಾನು ಗೋಪಿಗೆ ಒಂದೆರಡು ಮಿಮಿಕ್ರಿ ಮಾಡಿ ಆಮೇಲೆ ಮೈಸೂರು ಆನಂದ್ ಟ್ರಾನ್ಸ್ಫರ್ ಮಾಡ್ತೀನಿ.
ಸ್ವಲ್ಪ ಮಾನಿಟರ್, ಸೌಂಡ್ ಇಂಜಿನಿಯರ್ ಸ್ವಲ್ಪ ಮಾನಿಟರ್ ಈ ಕಡೆ ಕೊಡಿ. ಇದೆ. Hello, check, S. ಎಲ್ಲರಿಗೂ ನಮಸ್ಕಾರ. ಹಾಂ, ಆಯಿತು. ಎಲ್ಲ ಸ್ವಲ್ಪ ಫುಡ್ ಕೋರ್ಟ್ ಕಡೆ ಜಾಸ್ತಿ ಹೋಗಿದ್ದಾರೆ. ಇಲ್ಲೂ ವಿಶಾಲವಾಗಿ ಜಾಗ ಇದೆ. ಯಾರ್ಯಾರು ತಿಂಡಿ ಆಯ್ತು ಎಲ್ಲ ಬಂದು ಕೂತ್ಕೊಳ್ಳಿ. ಈಗ ತಾನೇ ನಮ್ಮ ರಿಚರ್ಡ್ ಲೂಯಿಸ್ ಅವರ ನಗೆ ಹಬ್ಬ ಕಾರ್ಯಕ್ರಮ ನಿಮಗೆ ಪ್ರಾರಂಭ ಆಗಿ ನಿಮಗೆ ರಸದೌತಣ ಕೊಡ್ತಾ ಇದೆ. ಯಾಕಂದ್ರೆ ಕಾಲಾವಕಾಶ ತುಂಬ ಕಡಿಮೆ ಇರೋದ್ರಿಂದ ಎಲ್ಲರೂ ಬರಬೇಕು, ಧ್ವನಿ ಮೂಲಕ ಹೇಳ್ಬಿಟ್ಟಿದ್ದಾರೆ. ಅದಕ್ಕೆ ಕೆಲವು ಕಡೆ ಇದೇ ಥರ ಹೇಳಿದ್ರು. ಮಿಮಿಕ್ರಿ ಗೋಪಿ ಅವರು ಯಾವ ವಾಯ್ಸ್ ಕೇಳ್ರಿ, ಎಲ್ಲ ವಾಯ್ಸ್ ಮಾಡ್ತಾರೆ. ನಂಬರ್ 1, ನಂಬರ್ 2 ಅಂತ ಒಬ್ರು ಆ್ಯಂಕರ್ ಹೇಳ್ಬಿಟ್ರು. ಆ ಕಡೆ ನಮ್ಮ ಸೈಡ್ ಎಲ್ಲ ಮಾರಿ ಹಬ್ಬ, ಊರ ಹಬ್ಬಗಳಲ್ಲಿ ಸ್ವಲ್ಪ ತಗೊಂಡ್ಬಿಟ್ಟಿರ್ತಾರೆ, ಸೈಡಲ್ಲಿ ನಿಂತಿರ್ತಾರೆ, ಈ ಕಡೆ ಈ ಕಡೆ ಎಲ್ಲ ಹಲೋ ಹಲೋ ಅಂತ. ಇವ್ರು ಹೇಳಿ ಹಿಂಗೆ ಕೊಟ್ಟೋದ್ರು ನಿರೂಪಕರು. ಅಲ್ಲಿ ಮುಂದೆ ಒಬ್ಬ ಬಂದ ಸೈಡಲ್ಲಿ ಹಲೋ ಹ್ಞೂ ಅಂದ. ನಾನು ಯಾರೋ ಕಾರ್ಯಕ್ರಮ ನೋಡಿರೋರು ಇರಬೇಕು ಅಂತ ನಾನು ಅಂದೆ. ಏಯ್, ನಾನು ಆ ಟೈಪ್ ಅಲ್ಲ ಅಂದ. ಅಲ್ಲಪ್ಪ, ನೀನು ಯಾವ ಟೈಪ್ ನನಗೇನು ಗೊತ್ತು, ನೀನು ಹ್ಞೂ ಅಂದೆ, ನಾನು ಹ್ಞೂ ಅಂದೆ. ಅದಲ್ಲ ಬಾಯ್ಲೆ ಅಂದ, ನೀನೇ ಬಾ ಅಂದೆ. ಅವನು ನಾನು ಬರೋಕ್ಕಾಗಲ್ಲ, ಯಾಕೆ ಕಾಲೆತ್ತಿದ್ರೆ ದಬಾಕೊಂಡು ಬಿದ್ಕೊಂತೀನಿ. ಈ ಕುಡ್ದಿರೋರು ನೋಡಿ ಜಾಸ್ತಿ ಅವರೇ ನಮ್ಮನ್ನು ಕರೀತಾರೆ, ಬಾ ಬಾ ಅಂತ. ಯಾಕಂದ್ರೆ ಅವ್ರು ಬರೋಕ್ಕಾಗಲ್ಲ. ಅದಕ್ಕೆ ನಾನು ಕೇಳಿದೆ, ಏನಪ್ಪ ಅಂದೆ. ಎಲ್ಲರ ವಾಯ್ಸು ಮಾಡ್ತೀಯ ನೀನು? ಏನೋ ಗೊತ್ತಿರೋ ನಾಲ್ಕೈದು ವಾಯ್ಸ್ ಮಾಡ್ತೀನಿ. ಅವ್ರು ಹೇಳಿದ್ರಲ್ಲ ಎಲ್ಲರ ವಾಯ್ಸು ಮಾಡ್ತಾರೆ ನಂಬರ್ 1 ಅಂತ, ನಮ್ಮ ಚಿಕ್ಕಪ್ಪನ ವಾಯ್ಸು ಮಾಡು ಅಂದ. ನಿಮ್ಮ ಚಿಕ್ಕಪ್ಪ ಯಾರು ಅಂದ. ಏಯ್, ನಮ್ಮ ಚಿಕ್ಕಪ್ಪ ರಾಜಗೌಡ, ಈ ಊರು ಮಾಜಿ ಚೇರ್ಮನ್, ಅವ್ನು ವಾಯ್ಸ್ ಮಾಡದೆ ಊರಿಂದ ಆಚೆ ಹೋಗಿಲ್ಲ, ಮಾಡಲ್ಲೇ ಅಂದ. ನಾನು ಇವ್ರ ಚಿಕ್ಕಪ್ಪ ರಾಜಗೌಡ ಯಾರಿದ್ದೀರಾ ಸ್ಟೇಜ್ ಮೇಲೆ ಬನ್ನಿ, ಅವ್ರ ವಾಯ್ಸ್ ಮಾಡ್ತೀನಿ ಕೇಳ್ಕೊಂಡು. ಪಾಪ ಇವ್ರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂದರೆ ಏನು ಹೇಳಬೇಕು ಅವನು ಕುಡ್ದಿರೋನು? ಏನೋ ನೀನು ಕರೆದೆ ಅಂತ ನಮ್ಮ ಚಿಕ್ಕಪ್ಪ ಸ್ಟೇಜ್ ಮೇಲೆ ಬಂದು ಮಾತಾಡಬೇಕಾ? ಹೈಲಿ ಇಂಪಾಸಿಬಲ್ ಅಂದ. ಯಾಕೆ ಅಂದೆ. ಅವ್ರು ಸತ್ತು 30 ವರ್ಷ ಆಯಿತು, ನಾನೆಲ್ಲಿ ಹುಡುಕ್ಲಿ ಅವ್ರನ್ನ? ಹಾಗೆ ಧ್ವನಿಗಳು ಗೊತ್ತಿರೋಷ್ಟು ಧ್ವನಿಗಳನ್ನು ಮಾಡ್ತೇನೆ. ಮೊನ್ನೆ ಒಂದು ಸಾಂಗು ಭಾಳ ಎಲ್ಲ ಕಡೆ ರೀಲ್ಸು ಭಾಳ ವೇವ್ಸ್ ಆಗೋಯ್ತು. ಯಾವುದು ಅಂದರೆ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. 25 ವರ್ಷ ಆಗಿದೆ ಬಂದು ಸಾಂಗು. ಎಲ್ಲರೂ ಅದೇ ಮದುವೆಯಲ್ಲಿ ಕರಿಮಣಿ ಮಾಲೀಕ ನೀನಲ್ಲ. ಇದು ಹಾಡು ಓಕೆ, ರೀಲ್ಸ್ ಮಾಡೋಕೆ ಪಕ್ಕದಲ್ಲಿ ಗಂಡ ನಿಂತವನೆ, ಅದೇ ತಾನೇ ಹೊಸ್ದಾಗಿ ತಾಳಿ ಕಟ್ಟಿ, ಆ ತಾಳಿ ಕಟ್ಟಿರೋ ಗಂಡನ ಮುಂದೆ ನಿಂತ್ಕೊಂಡು ಆ ಹೆಂಡತಿ ಕರಿಮಣಿ ಮಾಲೀಕ ನೀನಲ್ಲ, ಅವನು ನಾಲ್ಕು ಬಿಟ್ಟು ಎಲ್ಲ ಬಿಜಾಕ್ಬಿಟ್ಟು ಹೋಗ್ಬಿಟ್ಟತ್ತೆ.
ನೋಡಿ, ಯಾಕೆ ಬೇಕಾಗಿತ್ತು ಇದನ್ನ ಸಾಂಗು? ಎಲ್ಲ ಕಡೆ ನೋಡಿದ್ರೆ ಎಲ್ಲ ಸಿಂಗರ್ಸ್ಗಳು ಎಲ್ಲ ಬಂದಿರೋ ಪ್ರೆಸೆಂಟ್ ಯಾವುದಿದೆ, ಸ್ವಲ್ಪ ಟ್ರೋಲ್ ಆಗಿದೆ ಆ ಹಾಡು. ಕರಿಮಣಿ ಮಾಲೀಕ ನೀನಲ್ಲ ಅಂದರು. ಈ ಪಕ್ಕದಲ್ಲಿ ಅದು ಯಾರೋ ಬೆಳ್ಳುಳ್ಳಿ ಹೋಟ್ಲ್ ಕಬಾಬ್ ಚಂದ್ರು ಅಂತೆ, ಅಲ್ಲಿ ಕರಿಮಣಿ ಮಾಲೀಕ ರಾವುಲ್ಲ ಅಂತ ಮಾಡಿಬಿಟ್ರು. ಈ ಒಂದು ಗ್ಯಾಂಗ್ ಈ ಕಡೆ ನಿಂತಿತ್ತು. ಇವರು ಕರಿಮಣಿ ಮಾಲಿ, ಆ್ಯಂಕರ್ ಸುಮ್ಮನೆ ಇರಲ್ಲ, ಸಾಂಗ್ ಆದಮೇಲೆ ಕರಿಮಣಿ ಮಾಲೀಕ ನೀನಲ್ಲ ಅಂದರು. ಈ ಕಡೆ ಹೋಗಿ ಕರಿಮಣಿ ಮಾಲೀಕ ಗ್ಯಾಂಗು ರಾವಲ್ಲ ಅಂದರು. ಈ ಕುಡಿದ್ಬಿಟ್ಟು ನಿಂತಿದ್ನಲ್ಲ ಅವನ ಹತ್ರ ಹೋಗ್ಬಿಟ್ಟು ಕರಿಮಣಿ ಮಾಲೀಕ ಸಂಗವಿಲ್ಲ ಅಂತ ಅವನು ಎಲ್ಲೂ ಹೊಡಿತೋ ಏನೋ ಗೊತ್ತಿಲ್ಲ ಅವ್ರಿಗೆಲ್ಲ. ಈ ಕರಿಮಣಿ ಮಾಲೀಕ ಯಾರು ಅಂತ ಕಂಡುಹಿಡಿದಿರಲಿಲ್ಲ ಅನ್ಕೊಳ್ಳಿ. ಸುಮ್ಮನೆ ನಾವು ಹಾಸ್ಯಗಾರರು ಯಾವುದೇ ರಾಜಕೀಯ ಮಾತಾಡೋದಿಲ್ಲ, ಅದಕ್ಕೆ ಕರಿಮಣಿ ಮಾಲೀಕರ ಬಗ್ಗೆ ಮಾತಾಡ್ತೀವಿ. ಇನ್ನು ಎಲೆಕ್ಷನ್ದು ರಿಸಲ್ಟ್ ಬಂದಿಲ್ಲ, ಅದಕ್ಕೆ ನಾವು ಯಾವ ಪಕ್ಷದ ಪ್ರಚಾರನ ಮಾಡಲ್ಲ. ಈಗ ಪಕ್ಕದಲ್ಲಿ ನಮ್ಮ HD ಕುಮಾರಸ್ವಾಮಿಯವರು ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ ಅನ್ಕೊಳ್ಳಿ. ಸುಮ್ಮನೆ ಯಾರು ಅಂಕರ್ ನಮ್ಮ SRK ladder ಬಗ್ಗೆ ಎಲ್ಲ ಇಂಟರ್ವ್ಯೂ ಮಾಡ್ತಾ ಇದ್ರು, ಬಂದು ಕೇಳಿದ್ರು, ಸರ್ ಕರಿಮಣಿ ಮಾಲೀಕ ಯಾರು ಅಂತ ಎಲ್ಲ ಕೇಳ್ತಾ ಇದ್ರೆ, ಯಾರು ಸರ್? ನೋಡೋಣ ನಮ್ಮ HD Kumaraswamy ಅವರು ಹೇಗೆ. ಇವತ್ತು ನಾವು SRK ಏನು ಲ್ಯಾಡರ್ಸ್ ಇದೆ 25ನೇ ವರ್ಷದ ವಾರ್ಷಿಕೋತ್ಸವ ಬಂದಿದ್ವಿ ಇಲ್ಲಿ. ಆದರೆ ನೀವು ಪ್ರಶ್ನೆಗಳನ್ನು ಕೇಳ್ತಾ ಇರೋದು ಕರಿಮಣಿ ಮಾಲೀಕ ಯಾರು ಅಂತ. ಇವತ್ತು ನಮ್ಮ ಸರ್ಕಾರಗಳಿಲ್ಲ, ನಾವು ಹುಡ್ಕೊಡೋಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ಈ ಕರಿಮಣಿಗಳ ಸವಾಸನೆ ಸಾಕು ಅಂತ ಜನಕ್ಕೆ ತಿಳಿಸ್ಬಿಟ್ಟಿದ್ದೀವಿ. ಆದ್ದರಿಂದ ದಯವಿಟ್ಟು ಕರಿಮಣಿ ಮಾಲೀಕ ಯಾರೋ ಏನೋ ಗೊತ್ತಿಲ್ಲ, ಇವತ್ತಿನ ಸರ್ಕಾರ ಯಾರು ನಡೆಸ್ತಾ ಇದ್ದಾರೆ ಅವ್ರನ್ನ ಹೋಗಿ ಕೇಳ್ಕೊಳ್ಳಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಇಲ್ಲೇ ನಾನು ಟೀ ಕಾಫಿ ಕುಡಿಬೇಕು, ಬರ್ತೀನಿ ಬ್ರದರ್, ನಮಸ್ಕಾರ. ಧನ್ಯವಾದಗಳು ತಮ್ಮ ಚಪ್ಪಾಳೆಗೆ. ಈ ಆ್ಯಂಕರ್ ಸುಮ್ಮನೆ ಇರಲಿಲ್ಲ, ಅವರೇನೋ ಮಾತಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಬಂದ್ಬಿಟ್ಟಿದ್ದಾರೆ ಇವತ್ತಿನ CM SRK ಲ್ಯಾಡರ್ಸ್ನ 25ನೇ ವರ್ಷಕ್ಕೆ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಬಂದಿದ್ದಾರೆ. ಅವರು ಪಾಪ ಇಲ್ಲಿ SRK brand ಬಗ್ಗೆ ಮಾತಾಡ್ತಾ ಇದ್ರೆ ಈ ಹೋಗ್ಬಿಟ್ಟು ಆ ಆ್ಯಂಕರು, ಸರ್ ನಿಮ್ಮದೇ ಸರ್ಕಾರ ಅಂತೆ ಕುಮಾರಣ್ಣವ್ರು ಹೇಳಿದ್ರು, ಕರಿಮಣಿ ಮಾಲೀಕ ಯಾರು ಕಂಡುಹಿಡಿದಿಲ್ಲ ಯಾರು ಅಂದರು. ಅವ್ರು ಹೇಗೆ ಮಾತನಾಡ್ತಾರೆ ನೋಡಿ ಸಿದ್ದರಾಮಯ್ಯನವರು, ಏಯ್ ಒಡಿರಿ ಕಪಾಲ್ಕ ಅವನಿಗೆ, ಗಲ್ಸಾಚೆಗೆ ಅವನ್ನ. ಅಲ್ಲಪ್ಪ, ನಾವು ಎಲೆಕ್ಷನ್ ರಿಸಲ್ಟ್ ಬಗ್ಗೆ ತಲೆ ಕೆಡ್ಸ್ಕೊಂಡಿದ್ರೆ ಯಾವ ಇವನು ಕರಿಮಣಿ ಮಾಲೀಕ ಯಾರು ಅಂತವನೇ. ಏಯ್ ನಿನಗೆ ಮದುವೆ ಆಗಿಲ್ವೇನಯ್ಯ, ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ. ಹೌದಲ್ವಾ? ಏನಿವತ್ತು ಕಾರ್ಯಕ್ರಮ? 25ನೇ ವರ್ಷದ ವಾರ್ಷಿಕೋತ್ಸವ SRK ladders.
ಭಾಳ ಒಳ್ಳೆ ಕಂಪ್ನಿ, ನೂರಾರು ಜನಕ್ಕೆ ಕೆಲಸ ಕೊಟ್ಟಿದೆ ಅಲ್ವಾ? ಆದ್ದರಿಂದ 25 ವರ್ಷ ಅಲ್ಲ, 50 ಅಲ್ಲ, ಭೂಮಿ ಇರೋ ತನಕ ಈ ಕಂಪನಿ ಹೆಸರು ಉಳಿಸ್ಕೊಂಡು ನೂರಾರು ವರ್ಷ ಇನ್ನೂ ಶತದಿನೋತ್ಸವವನ್ನು, ಶತ ವರ್ಷಗಳನ್ನು ಆಚರಣೆ ಮಾಡಲಿ ಅಂತ ಇದ್ದೀನಿ. ಏಯ್, ಯಾರವನು? ಕಳ್ಸಾಚೆಗೆ ಅವನ್ನ. ಯಾವನ ಹೌದಾ ಹುಲಿ ಅನ್ನೋನು? ಆ ಏನಪ್ಪ ನಿನ್ನ ಸಮಸ್ಯೆ?
ಧರ್ಮಸ್ಥಳಕ್ಕೆ ಹೋದ ನನ್ನ ಹೆಂಡತಿ ಬಂದೇ ಇಲ್ಲ. ಮೊನ್ನೆ ಬಟ್ಟೆ ಹಾಕೊಂಡು ಬಸ್ ಹತ್ಕೊಂಡು ಹೋದವಳು ಮನೇಲೇ ಇಲ್ಲ. ನಾವು ಗಂಡಸರು ಊಟ ಮಾಡೋದೇ ಕಷ್ಟ ಆಗ್ಬಿಟ್ಟೈತೆ, ಹೆಂಗಸರು ಮನೇಲೇ ಇರ್ತಾ ಇಲ್ಲ. ಫ್ರೀ ಬಸ್ಸು ಅಂತ ಬಸ್ ಹತ್ಕೊಂಡು ಓಡಾಡ್ತಾವ್ರೆ. ಊಟಕ್ಕೆ ಏನು ಮಾಡೋದು ಸಿದ್ದರಾಮಯ್ಯನವರೇ?
ಏಯ್, ಇಂದಿರಾ ಕ್ಯಾಂಟೀನ್ ಇಲ್ವೇನೆಯ? ಹೋಗಿ 5 ರೂಪಾಯಿ ಕೊಟ್ಬಿಟ್ಟು ಊಟ ಮಾಡೋಲ್ಲಿ. ಅಲ್ಲಪ್ಪ, ಅವರೇನು ಹೆಂಗಸರು ಮನೆಯಲ್ಲಿದ್ದರು ಪಾಪ. ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಈ ಭಾಗದವ್ರಿಗೆ ಹತ್ರ, ಪಾಪ ನಮ್ಮ ಮೈಸೂರು, ಬೆಂಗಳೂರು, ಉತ್ತರ ಕರ್ನಾಟಕ ಆ ಭಾಗದವ್ರಿಗೆ ದೂರ. ಇಲ್ಲಿಗೆ ಬಂದರೆ ಪಾವನ ಅಂತ ಪಾಪ ಅವ್ರು ಬರ್ತಾವ್ರೆ. ಅದರ ಬಗ್ಗೆ ಅಪಪ್ರಚಾರ ಬೇಡ. ನೋಡಿ, ಇಲ್ಲ ಬೇಳ್ತವನೆ ಸಿದ್ದರಾಮಯ್ಯನವರೇ, ನೀವು 2000 ರೂಪಾಯಿನ ಭಾಗ್ಯ ಕೊಟ್ರಿ, ಬಸ್ ಭಾಗ್ಯ ಕೊಟ್ರಿ, ಅನ್ನ ಭಾಗ್ಯ ಕೊಟ್ರಿ, ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯನ ಕೊಟ್ಟು ಮದುವೆ ಮಾಡಿಸಿ ಅಂತ. ನೋ ಮ್ಯಾರೇಜ್ ಸ್ಕೀಮ್. ಈಗಲೇ ನಮಗೆ ಸರ್ಕಾರದಲ್ಲಿ ಹಣ ಇಲ್ಲ, ಫ್ರೀ ಮಾಡಿಬಿಟ್ಟು. ಆದ್ದರಿಂದ SRK ladders ಅವ್ರಿಗೆ ಶುಭವಾಗಲಿ, 25 ವರ್ಷದ ವಾರ್ಷಿಕೋತ್ಸವಕ್ಕೆ ಶುಭವಾಗಲಿ. ಎಲ್ಲರಿಗೂ ನಮಸ್ಕಾರ. ಇದಾದ ಮೇಲೆ ಈ ಕರಿಮಣಿ ಮಾಲೀಕನ ಬಿಡಲೇ ಇಲ್ಲ ನಿರೂಪಕ. ಹೋಗ್ಬಿಟ್ಟು ಯಡಿಯೂರಪ್ಪನ ಹತ್ರ ಹೋದ್ರು. ಸರ್, ಕರಿಮಣಿ ಮಾಲೀಕ ಯಾರು ನಿಮ್ಗೇನಾದರೂ ಗೊತ್ತಾ ಅಂದರು. ನೋಡಿ ಯಡಿಯೂರಪ್ಪನವ್ರು ಹೇಗೆ ಮಾತನಾಡ್ತಾರೆ. ಬಂಧುಗಳೆಲ್ಲ ನಮಸ್ಕಾರ. ಇವತ್ತು ಯಾವುದೇ ಒಂದು ಸಂದರ್ಭದಲ್ಲೂ ಈ ಕೈಯನ್ನು ನಾನು ಇಳಿಸೋದಿಲ್ಲ ಸ್ವಾಮಿ, ಇದು ವಿಜಯದ ಸಂಕೇತ. ನಾವೀಗ ಮಾಡಿದಂಥ ಸಂದರ್ಭದಲ್ಲಿ ಕೆಲವ್ರಿಗೆ ಈಗೀಗಾಗಿದೆ. ಏನು ಸ್ವಾಮಿ ನಿಮ್ಮ ಪ್ರಶ್ನೆ? ಕರಿಮಣಿ ಮಾಲೀಕ ಯಾರು ಅಂತ ಕೇಳ್ತೀರೇನು? ನಮ್ಮದು ರಿಟೈರ್ಡ್ ಲೈಫ್ ಸ್ವಾಮಿ, ನಮಗೂ ಕರಿಮಣಿಗೂ ಸಂಬಂಧ ಇಲ್ಲ. ಅದರಲ್ಲೂ ಈ ಕಾಲದಲ್ಲಿ ಯಾರು ಕರಿಮಣಿ ಹಾಕ್ತಾರೆ ಸ್ವಾಮಿ? ಎಲ್ಲ ಗೋಲ್ಡ್ ಚೈನ್ ಮಾಡಿಸ್ಕೊಂಡು ಹಾಕೊಂತಾರೆ. ಆದ್ದರಿಂದ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಯಾರು ಯಾವ್ದಾವಲಿ ಅನ್ನೋದು ಬಾಯಿ ಮುಚ್ಕೊಂಡು ಕೂತ್ಕೊಳ್ರಿ. ನಾನು ಅವದಾವಲಿ ಅಲ್ಲ ಸ್ವಾಮಿ, ರಾಜಾವಲಿ, ರಾಜಾವಲಿ, ರಾಜಾವಲಿ. ಎಲ್ಲರೂ ನಮಸ್ಕಾರ, ತಾಯಿ ನಮಸ್ಕಾರ. ನಮ್ಮ SRK 25 ವರ್ಷದ ವಾರ್ಷಿಕೋತ್ಸವಕ್ಕೆ ಶುಭವಾಗಲಿ. ಎಲ್ಲರಿಗೂ ನಮಸ್ಕಾರ, ತಂದೆ ತಾಯಿಗಳು ನಮಸ್ಕಾರ. ಯಡಿಯೂರಪ್ಪನವ್ರು ಹಿಂಗಂದ್ರು, ಅಂತೂ ಇಂತೂ ಅದು ಯಾರೋ ಕಂಡುಹಿಡಿದು ಬಿಟ್ರು ರೀಲ್ಸಲ್ಲೇ, ಇವನೇ ಕರಿಮಣಿ ಮಾಲೀಕ ಅಂತ ಯಾವನೋ ಒಬ್ಬನು ಸಪ್ಲೈಯರು ರಾವುಲ್ಲ ಅಂದ್ಬಿಟ್ಟು ಅದು ಕಂಡುಹಿಡಿದ್ರು ಅಂತ ನಮ್ಮ ಚಾಮರಾಜಪೇಟೆ ವಸತಿ ಸಚಿವರಾಗಿದ್ದಾರೆ ಜಮೀರ್ ಅಹಮದ್ ಖಾನ್ ಅಂತ. ಅವ್ರ ಹತ್ರ ಹೋಗಿ ಹೇಳ್ಬಿಟ್ರು, ಸರ್ ಕರಿಮಣಿ ಮಾಲೀಕ ಸಿಕ್ಬಿಟ್ನಂತೆ ಅದ್ಯಾವುದೋ ಹೋಟ್ಲಲ್ಲಿ ರಾಮುಲ್ಲ ಅಂತ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತ. ಜಮೀರ್ ಅಹಮದ್ ಖಾನ್ ಅವರು ವಸತಿ ಸಚಿವರು, ಅವರೇಗೆ ಮಾತನಾಡ್ಬೋದು ಚಾಮರಾಜಪೇಟೆ ಶಾಸಕರು.
ಕಂಜಾಜೇಶಬದಾರ್ ಕಂಜಾಜಲೇಶ. ಅಬ್ಬಬ್ಬಬ್ಬ, ಲಾಟ್ರಿ ಏನು ಸರ್ ಇದು?
ಅದೇ ರೀ ನಮ್ಮ ಸರ್ಕಾರ ಕಂಡುಹಿಡಿದ್ಬಿಟ್ಟಿದೆ ಕರಿಮಣಿ ಮಾಲೀಕನ್ನ, ಬೇಗ ಕಂಡುಹಿಡಿತು. ಇನ್ನು ಕಂಡುಹಿಡಿಯೋಕ್ಕೆ ಆಗಲ್ಲ ಕೆಲವ್ರನ್ನ, ಏನು ಮಾಡೋಕ್ಕಾಗಲ್ಲ. ನೋಡಿ, ಅದನ್ನೇ ಹೇಳ್ತಾ ಇದ್ದೀನಿ, SRK ಲ್ಯಾಡರ್ಸು ಭಾಳ ಚೆನ್ನಾಗಿದೆ, ಎಲ್ಲರೂ ತಗೋತಾರೆ, ಒಳ್ಳೆ ಟ್ರಾನ್ಸಾಕ್ಷನ್ ಇದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, SRK ನಮ್ಮ ಬ್ರಾಂಡು, ಚಪ್ಪಾಳೆ ತಟ್ಟಬೇಕು ನೀವು. ನಾನು ಹೇಳ್ತಾ ಇದ್ದೀನಿ ನೋಡಿ, ಇಷ್ಟು ಹೇಳಿದ್ರು ಮೊಬೈಲ್ ನೋಡ್ತಾ ಇದ್ದಿಲ್ಲ, ದೇವ್ರೊಳ್ಳೇದು ಮಾಡ್ತಾ ನನಗೆ. ಥು, ನಿನ್ನ ಜನ್ಮಕ್ಕೆ ಹೋಗು. ಕಂಜಾಜೆ ಶಬದಾರ್, ಕಂಜಾಜುಲೇಷನ್, ಅಬ್ಬಬ್ಬ ಲಾಟ್ರಿ, thank you.
ನೋಡಿ, ಅವ್ರದ್ದೇ ಆದಂಥ ಶೈಲಿನಲ್ಲಿ ಮಾತನಾಡ್ತಾರೆ. ಇನ್ನು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಗೆ ಮಾತನಾಡ್ಬೋದು ನೋಡಿ.
ಆ್ಯಕ್ಚುಲಿ ನಾವೇನು ಮಾತಾಡಂಗಿಲ್ಲ, ಯಾಕಂದ್ರೆ ಕಳೆದ 50 ವರ್ಷದಿಂದ ಮಾತನಾಡಿ ನಮ್ಮ ಗಂಟ್ಲೆ ಬಂದಾಗೈತಿ. ಅದಕ್ಕೆ ನಾವು ಮಾತನಾಡೋ ಮಂದಿಲ್ಲ. ಭಾಳ ಚಲೋ ಕಾರ್ಯಕ್ರಮ ಮಾಡಿರಿ. SRK ladders ಈ ಭಾಗದಲ್ಲೆಲ್ಲ ಎಲ್ಲ ಕಡೆ ಇದರ ಒಂದು ಟ್ರಾನ್ಸಾಕ್ಷನ್ ಚೆನ್ನಾಗಿದೆ, ಚೆನ್ನಾಗಿ ಮೂವ್ಮೆಂಟ್ ಇದೆ, ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತು ನಿಮ್ಗಳು ಕೇಳಿದರೆ ನಿಮ್ಮ ಪುಣ್ಯ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಹೌದಲ್ಲ?
ಹಾಗೇನೆ ನಮ್ಮ ಕನ್ನಡದ ಕಟ್ಟಾಳು ವಾಟಾಳ್ ನಾಗರಾಜ್ ಅವರು ಬಂದಿದ್ರು, ಹೇಗೆ ಮಾತನಾಡ್ತಾ ಇದ್ರು ನೋಡಿ. ಕಾವೇರಿ ನಮ್ಮದು, ಕರ್ನಾಟಕ ನಮ್ಮದು, SRK ladders ನಮ್ಮದು, ನೀವೆಲ್ಲ ನಮ್ಮವರು, ನಮ್ಮವರು, ನಮ್ಮವರು. ಹೊಡಿರಿ ಒಂದು ಚಪ್ಪಾಳೆ ಜೋರಾಗಿ, ಇನ್ನೂ ಜೋರಾಗಿ. ಸಾಕು ನಿಲ್ಲಿಸಿ, ನಿಲ್ಲಿಸಲೇಬೇಕು. ನಾನು ಕರ್ನಾಟಕದಲ್ಲಿ ಕನ್ನಡಕ್ಕೋಸ್ಕರ ಒಂಟೆ ಮೆರವಣಿಗೆ ಮಾಡಿದ್ದೀನಿ, ನಾಯಿ ಮೆರವಣಿಗೆ ಮಾಡಿದ್ದೀನಿ, ಕತ್ತೆ ಮೆರವಣಿಗೆ ಮಾಡಿದ್ದೀನಿ, ಕುದುರೆ ಮೆರವಣಿಗೆ ಮಾಡಿದ್ದೀನಿ. ಯಾಕೆ? ಕರ್ನಾಟಕದಲ್ಲಿ ಕನ್ನಡ ಉಳಿಸಿ ಬೆಳೆಸಿ. ಇಲ್ಲ ಅಂತಂದ್ರೆ ನಾಳೆಯಿಂದ ಕರೆಂಟ್ ಬಂದ್, ನೀರ್ ಬಂದ್, ಆಟೋ ಬಂದ್, ಲಾರಿ ಬಂದ್, ಮೈಕ್ ಬಂದ್, ಮಾತ್ ಬಂದ್, ಬೆಳಿಗ್ಗೆ ಎದ್ರೆ ಎರಡು ಬಂದ್ ಬಂದ್ ಬಂದ್. ಅಣ್ಣ, ಬೆಳಿಗ್ಗೆ ಎದ್ದು ಎರಡು ಬಂದ್ ಅಂದ್ರಲ್ಲ, ಏನು ಏನು ಹುಡುಗಾಟ ಆಡ್ತೀರೇನ್ರಿ? ಬೆಳಿಗ್ಗೆ ಎದ್ದು ಎರಡು ಬಂದ್ ಅಂತಂದ್ರೆ ಹಾಲ್ ಬಂದ್, ಪೇಪರ್ ಬಂದ್ ಅಷ್ಟೇ. ನೋಡಿ, ಯಾರು ಶೌಚಾಲಯ ಅಂದ್ರಲ್ಲ, ಅದಲ್ಲಪ್ಪ. ಈಗ ನಿಮ್ಮ ಮುಂದೆ ಈ ನಮ್ಮ ಬ್ರಹ್ಮಾಂಡ ಗುರೂಜಿ ಅಂತಿದ್ದಾರೆ, ಟಿವಿನಲ್ಲಿ ದಪ್ಪ ದಪ್ಪಕ್ಕೆ ಬಂದು ಜ್ಯೋತಿಷ್ಯ ಎಲ್ಲ ಹೇಳ್ತಾ ಇರ್ತಾರೆ. ಅವರು ಬಂದರೆ ಹೇಗೆ ಮಾತನಾಡ್ಬೋದು ನೋಡಿ.
ಗುರುಗಳೇ ಮಾತಾಡಿ. ಲೇ ಅನಿಷ್ಟ ಮುಂಡೆದೆ, ಬಾಯಿ ಮುಚ್ಕೊಂಡು ಕೂತ್ಕೋ. ನೋಡಿ, ವಿಶೇಷವಾಗಿ ತಿಳ್ಕೊಳ್ಳಿ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಜೀವನದಲ್ಲಿ ಮುಂಡ ಮೋಚ್ಕೋಬಾರ್ದು. ಇವತ್ತು ಒಳ್ಳೆ ಕಾರ್ಯಕ್ರಮ, 25ನೇ ವರ್ಷ ನಮ್ಮ SRK ladders. ಸುಮ್ಮನೆ ಅಲ್ಲ, ಒಂದು ವರ್ಷ 2 ವರ್ಷಕ್ಕೆ ಕಂಪ್ನಿಗಳು ಮುಚ್ಕೊಂಡು ಹೋಗ್ಬಿಡ್ತವೆ. ಇವತ್ತು ಇಷ್ಟು ಜನ ವರ್ಕರ್ಸು, ಇಷ್ಟು ಒಳ್ಳೆ ಕಂಪ್ನಿ, ಒಳ್ಳೆ ಮಾಲೀಕರು, ಇಲ್ಲೆಲ್ಲರೂ ಅಷ್ಟೇ ನಮ್ಮ ಮನೆ ನಮ್ಮ ಕುಟುಂಬ ಅಂತ ಮಾಡ್ತಾ ಇರೋದ್ರಿಂದನೇ 25 ವರ್ಷ ಆಗಿದೆ. ಇನ್ನೂ ಇದು 25 ಅಲ್ಲ, ನೂರಾರು ವರ್ಷ ಚೆನ್ನಾಗಿರಲಿ ಅಂತ ಹೇಳ್ತಾ ಎಲ್ಲರೂ ಕೂಡ ಆ ಕಡೆ ನಿಂತ್ಕೊಂಡ್ರು ಒಬ್ರಿಗೊಬ್ರು ನೂಕು ನುಗ್ಗಲು ಮಾಡ್ಕೋಬೇಡಿ, ನಿಧಾನವಾಗಿ ತಗೊಳ್ಳಿ, ಏನಿಲ್ಲ, ಎಲ್ಲರಿಗೂ ಒಳ್ಳೆ ರೆಡಿ ಮಾಡಿದ್ದಾರೆ. ಆದ್ದರಿಂದ ಈ ಕಡೆ ಕೂತಿರೋರಷ್ಟೇ ಕಿಲಕಿಲ ಅಂತ ನಗ್ತಾ ಇರಬೇಕು. ಅದರಲ್ಲೂ ಹೆಣ್ಣು ಮಕ್ಕಳು ನಗ್ತಾ ಇದ್ರೆ ಜನ ಜನ ಅಂತ ಕಾಂಚನ ಉದುರುತ್ತೆ. ಇದನ್ನು ಕೇಳಿಸ್ಕೊಂಡು ಹೆಣ್ಣುಮಗಳು ಕಾಂಚಾಣ ಉದುರುತ್ತೆ, ಬ್ರಹ್ಮಾಂಡ ಗುರುಜಿಗಳು ಹೇಳಿದ್ರು ಅಂತ ಕಿಲಿಕಿಲ ಕಿಲಿಕಿಲ ಅಂತ ನಗ್ತಾ ಇದ್ರೆ ಗಂಡ ಏನು ಮಾಡ್ತಾನೆ? ತಗೊಂಡು ಮೆಂಟಲ್ ಹಾಸ್ಪಿಟ್ಲಿಗೆ ಹಾಕ್ತಾನೆ. ಅದಕ್ಕೋಸ್ಕರ ಗಂಡು ಮಕ್ಕಳು ಅಷ್ಟೇ ದುಡಿದು ತಂದು ಮನೆ ಸೇರ್ಕೊಳ್ಳಿ, ಮನೆಗೆ ಹಣ ಕೊಡಬೇಕು. ಕೆಲವರು ದುಡ್ದುದ್ದೆಲ್ಲ ಕುಡಿದು ತಿಂದು ಮೋರ್ಲೆ ಬಿದ್ದು ಒದ್ದಾಡ್ತಿರ್ತವೆ. ಬೆಳಿಗ್ಗೆ ಹೆಗ್ಣ ಬಂದು ಅಲ್ಲುಜ್ಜಿದ್ರು ಗೊತ್ತಾಗಲ್ಲ ಅನಿಷ್ಟಕ್ಕೆ ಅವಕ್ಕೆ. ಅದಕ್ಕೋಸ್ಕರ ವಿಶೇಷವಾಗಿ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಮುಂಡ ಮೋಚ್ಕೋಬೇಡಿ. ಎಲ್ಲರಿಗೂ ಶುಭ ಆಗಲಿ. ನಮಸ್ಕಾರ, ಧನ್ಯವಾದಗಳು.
ಇವ್ರು ಹೇಳಿದ ಮೇಲೆ ಇನ್ನೊಬ್ಬರು ಕೈಲಾಸ ಅಂತ ಒಂದು ದೇಶ ಮಾಡ್ಕೊಂಡಿದ್ದಾರೆ. ಅವರು ಬಿಡದಿ ಅಂತ ಇತ್ತು, ಬೆಂಗಳೂರು ಪಕ್ಕ ಇದ್ರು, ತಮಿಳ್ನಾಡವರು. ಅವರೀಗ ಕೈಲಾಸ ಅಂತ ಒಂದು ದೇಶ ಮಾಡ್ಕೊಂಡಿದ್ದಾರೆ. ನಾನು ಕಾಮಿಡಿ ಮಾಡ್ತಾ ಇದ್ದೆ, ನನಗಿಂತ ಹೆಚ್ಚಾಗಿ ಯೂಟ್ಯೂಬಲ್ಲಿ ಅವರೇ ಕಾಮಿಡಿ ಮಾಡಿ ಬಿಡ್ತಾ ಇದ್ದಾರೆ. ಅವರು ಫನ್ನಿ ಫನ್ನಿ ಸ್ಪೀಚ್ ಎಲ್ಲ ಕೊಡ್ತಾ ಇದ್ದಾರೆ. ಅವರು ನಿತ್ಯಾನಂದ ಅಂತ. ಅವರ ಒಂದು ಧ್ವನಿ ನೋಡೋಣ, ಸುಮ್ಮನೆ ಹಾಗೆ ಕೇಳ್ತೀನಿ. ನಿತ್ಯಾನಂದ ಅವರೇ, ಈ TV ಗಾಸಿಪ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
You see, something is happening.
Maximum happening ಆಗ್ಬಿಟ್ಟಿದೆ. ಅಲ್ಲಿ ಬಿಡದಿನಲ್ಲಿ ಏನು ಮಾಡ್ತಾ ಇದ್ರಿ?
Asanas, kundalinis, ringa ringa dances like this.
ಭಾಳ ಚೆನ್ನಾಗಿ ಮಾಡ್ತಾ ಇದ್ರಿ. ಹೆಣ್ಣು ಮಕ್ಕಳ ಬಗ್ಗೆ ಗಂಡು ಮಕ್ಕಳು ಒಳ್ಳೆ ಅಭಿಪ್ರಾಯ ಇಟ್ಕೊಳ್ಬೇಕು. ಇತ್ತೀಚೆಗೆ ಒಂದು ಸ್ವಲ್ಪ ಯಾವುದಾದ್ರು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ಆದ್ದರಿಂದ ಗಂಡು ಮಕ್ಕಳು ಹೆಣ್ಣು ಮಕ್ಕಳ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೋಬೇಕು. ಸುಮ್ಮನೆ ನೀವು ಒಂದು ಕಾಮಿಕ್ ರೈಮಿಂಗ್ ವರ್ಡ್ಸಿಂದ ಹೇಳಿ, ನೀವು ಎಷ್ಟೇ ಬೋಧನೆ ಮಾಡಿದ್ರೂ ತಲೆಗೆ ಹೋಗಲ್ಲ. ಸ್ವಲ್ಪ ಪಂಚ್ ಕೊಟ್ಟು ಒಂದು ಕಾಮಿಕ್ ರೈಮಿಂಗ್ ವರ್ಡ್ಸಿಂದ ಹೆಣ್ಣು ಮಕ್ಕಳ ಬಗ್ಗೆ ಗಂಡು ಮಕ್ಕಳು ಒಳ್ಳೆ ಅಭಿಪ್ರಾಯ ಇಟ್ಕೊಳ್ಳಿ ಅಂತ ಹೇಳಿ ನೀವು.
So nice. ಎಲ್ಲ ಗಂಡಸರೇ ಕೇಳ್ಕೊಳ್ಳಿ, ಲಿಸನ್ ಕೇರ್ಫುಲಿ. ಹೆಣ್ಣು ಮಕ್ಕಳ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಳ್ಬೇಕು ಅಂದರೆ, I want to tell something about ladies to gents. Understand? Love the lady, love the lady, but don't touch her body. If you touch her body, driver will make the CD. <laughs>
ಈಗ CD ಗಿಡಿ ಇಲ್ಲ, ಅದು ಯಾವುದೋ ಡ್ರೈವ್ ಗೀವು ಅಂತ ಬಂದಿದೆ ಅಂತೆ, ಹೋಗಿದ್ದು ಬನ್ನಿ ಆಯಿತು. ಇವರು ಈ ಕಡೆ ಹೋದರು. ಈಗ ನಿಮ್ಮ ಮುಂದೆ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು, ಹಾಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದು ಮಾತನಾಡ್ತಾರೆ. ಮೊನ್ನೆ ತಾನೇ ಜೊತೆಯಾಗಿ ಶೇಕ್ ಹ್ಯಾಂಡ್ ಕೊಟ್ಟಿದ್ದಾರೆ. ಇಲ್ಲಿ ಬಂದು ನಮ್ಮ SRK ಬ್ರ್ಯಾಂಡ್ಗೆ ಅವರಿಬ್ಬರು ಮಾಜಿ ಪ್ರಧಾನಿ ಹಾಲಿ ಪ್ರಧಾನಿಗಳು ಬಂದಿದ್ರೆ, ಜೊತೆಗೆ ಇಲ್ಲಿ ಬಂದಿದ್ರೆ ಹೇಗಿರ್ತಾ ಇತ್ತು. ಇವರು ಸ್ವಲ್ಪ ಕನ್ನಡದಲ್ಲಿ ಮಾತಾಡ್ತಾರೆ, ಅವ್ರು ಹಿಂದಿಲಿ ಮಾತನಾಡ್ತಾರೆ. ಅವ್ರು ಮಾತನಾಡುವಾಗ ಆ ಎರಡೂ ಭಾಷೆಗೂ ಮಧ್ಯೆ ಏನು ಹಾಸ್ಯ ಬರ್ಬೋದು ಅಂತ ಹಾಸ್ಯಗಾರರಾಗಿ ಒಂದು ಲೇಪನ ಕೊಟ್ಟಿರ್ತೀವಿ ಅಷ್ಟೇ, ಅನ್ಯತಾ ಭಾವಿಸಬಾರ್ದು ಅಂತ ಹೇಳ್ತಾ ಮೊದಲಿಗೆ ದೇವೇಗೌಡರು ಬಂದು ಮಾತನಾಡ್ತಾರೆ.
ಸೌಂಡ್ ಕೊಟ್ಟಿದ್ದೀನೇನ್ರಿ? ಸೌಂಡ್ ಇಲ್ಲ ಅಂದರು ಈ ದೇವೇಗೌಡನ ಸೌಂಡನ್ನು ಕಡಿಮೆ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಈ ದೇವೇಗೌಡ ಹುಟ್ಟು ಹೋರಾಟಗಾರ, ಮೈಂಡ್ it. ಇವತ್ತು SRK ladders ಅವ್ರದ್ದು 25ನೇ ವರ್ಷದ ವಾರ್ಷಿಕೋತ್ಸವ ಭಾಳ ಚೆನ್ನಾಗಿ ನಡೀತಾ ಇದೆ. ನಾನು ಕೂಡ ಬಂದಿದ್ದೀನಿ, ಭಾಳ ಸಂತೋಷ, ಒಳ್ಳೆಯದಾಗಲಿ.
ಅಣ್ಣ, ಇಲ್ಲಿ ಪಿಜ್ಜಾ ಬರ್ಗರ್ ತಿನ್ಬೇಕಂತೆ ಬನ್ನಿ.
ಏ, ಯಾರು ಇದು? Nonsense, get lost idiot, what rubbish you are talking. ಯಾರು ಇದು? ಏನ್ರಿ, ಒಬ್ಬ ಮಾಜಿ ಪ್ರಧಾನಿಗೆ ಪಿಜ್ಜಾ ಬರ್ಗರ್ ತಿನ್ನಿ ಅಂತ ಹೇಳ್ತಾ ಇದ್ದಾರೆ. ಯಾರೊಬ್ಬರು ಬೇಜಾರು ಮಾಡ್ಕೋಬೇಡಿ. ಪಿಜ್ಜಾ ಬರ್ಗರ್ ಹೇಗಿರುತ್ತೆ? ಪಿಜ್ಜಾ ಬರ್ಗರ್ ಹೇಗಿರುತ್ತೆ? ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗಿರುತ್ತೆ.
ಜಂಕ್ ಫುಡ್ ತಿನ್ನಬೇಡಿ, ರಾಗಿ ಮುದ್ದೆ ತಿನ್ನಿ, ದೇಹಕ್ಕೆ ತಂಪು, ತೋಳಿಗೆ ಬಲ. ನಮ್ಮ ಕಾಲದಲ್ಲಿ ರಾಗಿ ಮುದ್ದೆ ತಿಂದೊಬ್ಬ ಮನುಷ್ಯ 20 ವರ್ಷಕ್ಕೂ ಫಿಗರ್, 50 ವರ್ಷಕ್ಕೂ ಫಿಗರ್. ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ರಾಗಿ ಪದಾರ್ಥ ತಿಂದು 111 ವರ್ಷ ಬದುಕಿದ್ರು. ಅವ್ರಿಗೊಂದು ಚಪ್ಪಾಳೆ ತಟ್ಟಬೋದು ಶ್ರೀಗಳಿಗೆ, ಭಾಳ ಸಂತೋಷ. ಆದರೆ ಕೇಳಿಸ್ಕೊಳ್ಳಿ, ಈ ಕಾಲದಲ್ಲಿ ಬರ್ಗರ್, ಮಂಚೂರಿಯನ್, ಪಿಜ್ಜಾ ಅಂತ ತಿಂದೊಬ್ಬ ಮನುಷ್ಯ 20 ವರ್ಷಕ್ಕೆ ಫಿಗರ್, 30 ವರ್ಷಕ್ಕೆ ಪ್ರೆಷರ್, 40 ವರ್ಷಕ್ಕೆ ಶುಗರ್, 50 ವರ್ಷಕ್ಕೆ ಡಮಾರ್. ಅದಕ್ಕೆಲ್ಲರೂ ರಾಗಿ ಮುದ್ದೆ ತಿನ್ನಿ. ನನ್ನ ಜೊತೆ ನರೇಂದ್ರ ಮೋದಿಯವರು ಬಂದಿದ್ದಾರೆ, ಬನ್ನಿ ಮಾತಾಡಿ.
भाई और बहनों, हम सब भारतीय हैं। भाई और बहनों, भारत देश में भाषा अनेक, धर्म अनेक, भारत एक। एक भारत श्रेष्ठ भारत, एक भारत स्वच्छ भारत, सबका साथ सबका विकास। देवेगौड़ा जी।
ನಮ್ಮ ಅಪ್ಪನೋಡೆ ನನಗೆ ಹಿಂದಿ ಅರ್ಥ ಆಗಿಲ್ಲ, ಕನ್ನಡದಲ್ಲೇ ಹೇಳಿ.
ಎಲ್ಲ ಕರ್ನಾಟಕ ಜನತೆಗೆ ನಿಮ್ಮ ನರೇಂದ್ರ ಮೋದಿಯವರ ನಮಸ್ಕಾರಗಳು. ಬಾಯ್ ಅವ್ರ ಬಹನೋ, SRK 25 ವರ್ಷದ ವಾರ್ಷಿಕೋತ್ಸವದ ಶುಭಾಶಯಗಳು ಬಾಯ್ ಅವ್ರ ಬಹನೋ.
ದಯವಿಟ್ಟು ಮೋದಿಯವರೇ, ಈ ಥರ ಕೈನ ಅಳ್ಳಾಡಿಸ್ಬೇಡಿ. ಯಾಕಂದರೆ ಹೋದ ಸರಿ MLA ಎಲೆಕ್ಷನಲ್ಲಿ ನೀವು ಕರ್ನಾಟಕಕ್ಕೆ ಬಂದು ಎಲ್ಲ ರೋಡ್ ಶೋಗಳಲ್ಲಿ ಎಲ್ಲರ ಮುಂದೆ ಈ ಥರ ಕೈನ ಅಳ್ಳಾಡಿಸಿ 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 ಜನ ಜಾಸ್ತಿ ಇದಕ್ಕೇ ಒತ್ತುಬಿಟ್ರು. ನೆಕ್ಸ್ಟ್ ಟೈಮು MP election ಇದೆ, ಆಗಿದೆ, ಬಂದಾಗ ಈ ಥರ ಕೈನ ಅಳ್ಳಾಡಿಸ್ತಿ, ಈ ಕೈನಲ್ಲಿ ಒಂದು ಹೂವು ಹಿಡ್ಕೊಂಡು ಅಳ್ಳಾಡಿಸಿ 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 ನೋಡಿ. ಮೊನ್ನೆ ನೀವು ಮಾಡಿರೋ ಕೆಲಸಕ್ಕೆ ನಿಮಗೂ ಲಾಸು, ನನಗೂ ಲಾಸು, ಏನೂ ಮಾಡೋಕ್ಕಾಗೋದಿಲ್ಲ.
देवेगौड़ा जी, क्या चाहिए आपको, क्या चाहिए?
ಏನು ಹೇಳಿದ್ರಿ ಇವರು ಗೊತ್ತಾಗಲಿಲ್ವಲ್ಲ.
देवेगौड़ा जी, क्या चाहिए आपको?
ನಾನು ಚಹಾ ಕುಡಿಯಲ್ಲ, ಕಾಫಿ ಮಾತ್ರ.
अच्छा तमाश, अच्छा तमाश। देवेगौड़ा जी, क्या बात है, क्या बात है।
ನಾನು ರೈಸ್ ಬಾತ್ ತಿನ್ನಲ್ಲ, ರಾಗಿ ಮುದ್ದೆ ಮಾತ್ರ. ನಮ್ಮ ಮನೆಗೆ ಬನ್ನಿ, ರಾಗಿ ಮುದ್ದೆ ತಿನ್ನಿ. ಕೊನೆಯದಾಗ ಒಂದು ಮಾತು ಹೇಳ್ತೀನಿ, ಆಡಿಸಿ ನೋಡು, ಬೀಳಿಸಿ ನೋಡು, 91 ವರ್ಷ ವಯಸ್ಸು ಉರುಳಿ ಹೋಗದು. ಎಲ್ಲರಿಗೂ ನಮಸ್ಕಾರ.